ನಮಸ್ಕಾರಗಳು ಸ್ನೇಹಿತರೆ, ನಾನು ನಿಮ್ಮ ಕಲ್ಯಾಣ್ ರಾಜ್ ಕೊಬ್ಬೂರ್ಕರ್. Dharmapeetha live ಕಾರ್ಯಕ್ರಮಕ್ಕೆ ತಮಗೆಲ್ಲ ಸ್ವಾಗತ. ಸ್ನೇಹಿತರೆ, ಇನ್ನೂ ಯಾರು Dharmapeetha ವಾಹಿನಿಗೆ ಸಬ್ಸ್ಕ್ರೈಬರ್ ಆಗಿಲ್ವೋ ದಯವಿಟ್ಟು subscribe ಮಾಡಿಕೊಂಡು ನಮ್ಮನ್ನು ಬೆಂಬಲಿಸಿ ಅಂತ ತಮ್ಮಲ್ಲಿ ಮನವಿ ಮಾಡಿಕೊಳ್ತೇನೆ. ಸ್ನೇಹಿತರೆ, ನಿನ್ನೆಯ ಸಂಚಿಕೆಯಲ್ಲಿ ಷಣ್ಮುಖ ಸ್ವಾಮಿ ಅಂಬೆಗೆ ಒಂದು ಕಮಲ ಪುಷ್ಪದ ಮಾಲೆಯನ್ನು ಕೊಟ್ಟಾಗ ಅದನ್ನು ಆ ಅಂಬೆ ತನ್ನ ಕೈಯಲ್ಲಿ ಹಿಡಿದುಕೊಂಡು ಭರತಖಂಡದ ಅನೇಕ ರಾಜ ಮಹಾರಾಜರಲ್ಲಿ ಹೋಗಿ ಇದನ್ನು ಧರಿಸಿ ಭೀಷ್ಮನನ್ನು ಸಂಹಾರ ಮಾಡಿ ಅಂತ ಕೇಳ್ಕೊಳ್ತಾಳೆ. ಆದರೆ ಭೀಷ್ಮರ ಆ ಸತ್ಯಸಂಧತೆಯನ್ನು ಮನಗಂಡಂಥ ಎಲ್ಲ ರಾಜ ಮಹಾರಾಜರು ಅವಳ ಆ ಮನವಿಯನ್ನು ತಿರಸ್ಕಾರ ಮಾಡಿದಾಗ ಅಂಬೆ ನೇರವಾಗಿ ಪಾಂಚಾಲ ದೇಶದ ದ್ರುಪದನ ಬಳಿಗೆ ಬಂದು ತನ್ನೆಲ್ಲ ಕಷ್ಟ ಮತ್ತು ನೋವುಗಳನ್ನು ದ್ರುಪದನ ಆ ಸಭೆಯಲ್ಲಿ ಹೇಳಿಕೊಂಡು ತನಗೆ ಸಹಾಯ ಮಾಡಿ, ನೀನೊಬ್ಬ ಬಲಾಢ್ಯ ಯೋಧ, ಯುದ್ಧ ಬಲ್ಲವನು, ಭೀಷ್ಮರಿಗೆ ಸರಿಸಮಾನವಾಗಿ ಯುದ್ಧ ಮಾಡುವಂಥ ಒಂದು ಮಹಾನ್ ಯೋಧ ಆಗಿರೋದ್ರಿಂದ ಈ ಮಾಲೆಯನ್ನು ಧರಿಸಿ ಭೀಷ್ಮರನ್ನು ಸಂಹಾರ ಮಾಡಿ ಅಂತ ಆ ದ್ರುಪದ ಮಹಾರಾಜನಿಗೆ ಅಂಬೆ ಕೇಳ್ಕೊಳ್ತಾಳೆ. ಆದರೆ ಭೀಷ್ಮರಂಥ ಮಹಾನ್ ವ್ಯಕ್ತಿ, ಸತ್ಯವಂತ, ನ್ಯಾಯವಂತ, ನೀತಿವಂತ ಈ ಭೂಮಿಯ ಮೇಲೆ ಬಹಳ ಅಪರೂಪ. ಅದನ್ನು ದ್ರುಪದ ರಾಜನಿಗೆ ಚೆನ್ನಾಗಿ ಗೊತ್ತಿತ್ತು. ಹಾಗಾಗಿ ಸಾರಾ ಸಗಟಾಗಿ ಅಂಬೆಯ ಆ ಮನವಿಯನ್ನು ಅವನು ನಿರಾಕರಿಸಿಬಿಡ್ತಾನೆ. ಆಗ ಅಂಬೆಗೆ ಬಹಳ ಕೋಪ ಬಂದ್ಬಿಡುತ್ತೆ. ಕೋಪ ಬಂದು ತನ್ನ ಕೈಯಲ್ಲಿರುವಂಥ ಆ ಕಮಲ ಪುಷ್ಪ ಮಾಲೆಯನ್ನು ಎತ್ತಿ ಆ ಸಭೆಯಲ್ಲಿ ಎಸೆದು ಬಿಡ್ತಾಳೆ. ಆ ಕಮಲ ಪುಷ್ಪ ಮಾಲೆ ದೂರ ಹೋಗಿ ಒಂದು ಕಂಬಕ್ಕೆ ನೇತು ಬೀಳುತ್ತೆ. ಅದನ್ನು ಕಂಡಂಥ ದ್ರುಪದನಿಗೆ ಗಾಬರಿಯಾಗುತ್ತೆ. ಅಂಬೆ ಎಂಥ ಕೆಲಸ ಮಾಡಿಬಿಟ್ಲು, ಈ ಭಗವಂತ ಷಣ್ಮುಖ ಸ್ವಾಮಿ ನೀಡಿರುವಂಥ ವರವನ್ನು ಅವಳು ತನ್ನ ಸಭೆಯಲ್ಲಿ ಬಿಸಾಕಿ ಹೋಗಿದ್ರಿಂದ ಅವನಿಗೆ ತುಂಬ ಬೇಸರವಾಗುತ್ತೆ. ಅಂಬೆ ಅದು ಬಿಸಾಕಿದ ಮೇಲೆ ಆ ಸಭೆಯನ್ನು ತ್ಯಾಗ ಮಾಡಿ ಕೋಪದಿಂದ ಹೊರಟು ಹೋಗ್ತಾಳೆ. ಅದಾದ ಮೇಲೆ ದ್ರುಪದ ರಾಜ ಆ ಮಾಲೆಯನ್ನು ಯಾರೂ ಮುಟ್ಟಬಾರ್ದು, ಯಾರೂ ಅದನ್ನು ಧರಿಸಬಾರ್ದು ಅನ್ನುವಂಥ ಒಂದು ಎಚ್ಚರಿಕೆಯಿಂದ ಅದಕ್ಕೆ ಸೈನಿಕರಿಂದ ಕಾವಲು ಹಾಕಿ ಅದನ್ನು ರಕ್ಷಣೆ ಮಾಡೋಕ್ಕೆ ಪ್ರಾರಂಭ ಮಾಡ್ತಾನೆ.
ಆ ಕೋಪ ಮತ್ತು ದುಃಖದಲ್ಲಿ ಅಂಬೆ ಬಹಳ ನೊಂದು ಮುಂದೆ ಏನು ಮಾಡಬೇಕು ಅಂತ ತೋಚದೆ, ಗೊತ್ತು ಗುರಿ ಇಲ್ಲದೆ ತನ್ನ ಪ್ರಯಾಣ ಬೆಳೆಸ್ತಾಳೆ. ಹಾಗೆ ಹೋಗ್ತಾ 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 ಅವಳು ಯಾವುದೋ ಒಂದು ಕಾಡನ್ನು ಪ್ರವೇಶ ಮಾಡ್ತಾಳೆ. ಅವಳಿಗೆ ಮತ್ತೆ ಅನಿಸುತ್ತೆ, ನಾನು ಹಿಂದೆ ಮಾಡಿರುವಂಥ ಆ ತಪಸ್ಸಿನ ಫಲ ನನಗೆ ದೊರೀಲಿಲ್ಲ, ಆದರೂ ನಾನು ಹಠ ಬಿಡಬಾರ್ದು, ಆ ಭೀಷ್ಮನ ಮೇಲಿನ ಆ ಸೇಡನ್ನು ನಾನು ಮರಿಬಾರ್ದು, ನನ್ನ ಹಠಕ್ಕೆ ತಕ್ಕದಾದಂಥ ಒಂದು ಫಲ ನನಗೆ ಬೇಕೇ ಬೇಕು ಅನ್ನುವಂಥ ಒಂದು ಉಗ್ರವಾದ ಹಠದಲ್ಲಿ ಅವಳು ಪರಮಾತ್ಮನನ್ನು, ಅಂದರೆ ಶಂಕರನ ಕುರಿತು ತಪಸ್ಸು ಮಾಡೋಕ್ಕೆ ಅಂತ ಪ್ರಾರಂಭ ಮಾಡ್ತಾಳೆ. ಅವಳ ಹೃದಯದಲ್ಲಿ ಭೀಷ್ಮನ ಮೇಲೆ ದ್ವೇಷ ಸೇಡುಗಳಲ್ಲದೆ ಬೇರೆ ಯಾವ ಭಾವನೆಯೂ ಇರೋದಿಲ್ಲ ಅವಳಲ್ಲಿ. ಬೇರೆ ಭಾವನೆಗೆ ಅವಳಲ್ಲಿ ಅವಕಾಶಗಳೇ ಇರೋದಿಲ್ಲ. ಭೀಷ್ಮನು ಸಾಯೋದನ್ನು ತನ್ನ ಕಣ್ಣಾರೆ ನೋಡಬೇಕು, ಅದು ಒಂದೇ ಅವಳಿಗೆ ಹಂಬಲವಾಗಿರುತ್ತೆ. ಅದನ್ನು ಬಿಟ್ಟರೆ ಇನ್ನಾವ ಆಸೆಯೂ ಅವಳಲ್ಲಿ ಇರೋದಿಲ್ಲ. ಅವಳ ತಪಸ್ಸು ಬಹಳ ಕಠೋರವಾಗಿರುತ್ತೆ, ಉಗ್ರವಾಗಿರುತ್ತೆ. ಬಹಳ ಕಾಲದವರೆಗೂ ಆ ತಪಸ್ಸು ಅವಳು ಮುಂದುವರಿಸ್ತಾಳೆ. ಮಳೆ, ಚಳಿ, ಗಾಳಿ, ಬಿಸಿಲು ಯಾವುದಕ್ಕೂ ಅವಳು ಕುಗ್ಗೋದಿಲ್ಲ. ಆ ತಪಸ್ಸಿನಿಂದ ಅವಳು ಹೊರಬರೋದೇ ಇಲ್ಲ. ಆ ಉಗ್ರ ತಪಸ್ಸಿನ ಫಲವಾಗಿ ಒಂದು ದಿನ ಭಗವಾನ್ ಆ ಶಂಕರ ಪ್ರಸನ್ನನಾಗ್ತಾನೆ. ಅವಳ ಭಕ್ತಿಗೆ ಶಂಕರ ಮೆಚ್ಚುತ್ತಾನೆ, ಅವಳ ಮುಂದೆ ಪ್ರತ್ಯಕ್ಷನಾಗ್ತಾನೆ. ಅಂಬೆ ಗೊಳೋ ಎಂದು ಆ ಪರಮಾತ್ಮನ ಮುಂದೆ ತನ್ನ ದುಃಖವನ್ನೆಲ್ಲ ತೋಡ್ಕೊಂಡ್ಬಿಡ್ತಾಳೆ. ಈ ಭೂಮಿಯ ಮೇಲೆ ತನಗಾದಷ್ಟು ಅನ್ಯಾಯ, ತನಗಾದಷ್ಟು ಮೋಸ ಬೇರೆ ಯಾವ ಹೆಣ್ಣಿಗೂ ಆಗಿಲ್ಲ, ಅಂಥ ಮೋಸ ನಡೆದು ಹೋಗ್ಬಿಟ್ಟಿದೆ. ಇಡೀ ನನ್ನ ಜೀವನವನ್ನು ಆ ಭೀಷ್ಮ ಹಾಳು ಮಾಡಿಬಿಟ್ಟಿದ್ದಾನೆ. ನನಗೆ ನ್ಯಾಯ ಬೇಕು, ನನ್ನ ಕಾಪಾಡು, ನನ್ನ ಆಸೆಗಳನ್ನು ನೆರವೇರಿಸು ಭಗವಂತ ಅಂತ ಆ ಭಗವಂತನ ಮುಂದೆ ಕೈ ಮುಗಿದು ಪರಿಪರಿಯಾಗಿ ಅಂಬೆ ಬೇಡ್ಕೊಳ್ತಾಳೆ. ಆಗ ಶಂಕರ ಹೇಳ್ತಾನೆ, ಮಗು ದುಃಖಿಸಬೇಡ, ಮುಂದಿನ ಜನ್ಮದಲ್ಲಿ ನೀನೇ ಆ ಭೀಷ್ಮನನ್ನು ಕೊಲ್ಲುವೆ ಅಂತ ಹೇಳ್ತಾನೆ. ಆ ಶಂಕರನ ಮಾತುಗಳನ್ನು ಕೇಳಿದ ಅಂಬೆಗೆ ತಾಳ್ಮೆ ತಪ್ಪು ಹೋಗ್ಬಿಡುತ್ತೆ. ಅವಳು ಹೇಳ್ತಾಳೆ, ಮುಂದಿನ ಜನ್ಮದಲ್ಲಿ ಈ ದ್ವೇಷ ಜ್ಞಾಪಕದಲ್ಲೇ ಇರೋದಿಲ್ಲ, ನೆನಪಿನಲ್ಲೇ ಇರೋದಿಲ್ಲ. ನಾನು ಆ ಭೀಷ್ಮನನ್ನು ಕೊಲ್ಲಬಹುದಾ? ಇದು ಹೇಗೆ ಸಾಧ್ಯ?
ಆದರೆ ಸೇಡು ತೀರಿಸಿಕೊಂಡ ತೃಪ್ತಿ ನನಗಿರೋದಿಲ್ಲ. ಅವನನ್ನು ನಾನು ಈಗಲೇ ಕೊಲ್ಲಬೇಕು, ಈ ಜನ್ಮದಲ್ಲೇ ಕೊಲ್ಲಬೇಕು. ದಯವಿಟ್ಟು ಅಂಥ ಒಂದು ವರ ಕೊಡು ನನಗೆ, ಅಂತಹ ಒಂದು ಶಕ್ತಿ ಕೊಡು ಪರಮಾತ್ಮ ಅಂತ ಮತ್ತೆ ಪರಿಪರಿಯಾಗಿ ಕೈ ಮುಗಿದು ಆ ಭಗವಂತನ ಮುಂದೆ ತನ್ನ ಅರಿಕೆ ಅವಳು ಇಡ್ತಾಳೆ. ಆಗ ಶಂಕರ ಹೇಳ್ತಾರೆ, ಹೆದರಬೇಡ, ಈ ಜನ್ಮದ ಪ್ರತಿಯೊಂದು ಘಟನೆಯನ್ನ ನೀನು ಮುಂದಿನ ಜನ್ಮದಲ್ಲಿ ನೆನಪಿಡುವ ಹಾಗೆ ನಾನು ವರ ಕೊಟ್ಟಿರ್ತೀನಿ. ನೋಡು, ನೀನು ಪಾಂಚಾಲ ರಾಜ, ದ್ರುಪದನ ಮಗಳಾಗಿ ಹುಟ್ಟುತ್ತಿ. ಮೊದಲು ಸ್ತ್ರೀಯಾಗಿರ್ತೀಯ, ಆನಂತರ ನಿನ್ನ ರೂಪದಲ್ಲಿ ಬದಲಾವಣೆ ಆಗುತ್ತೆ, ಒಬ್ಬ ಪುರುಷನಾಗಿ ನೀನು ಬದಲಾಗ್ಬಿಡ್ತೀಯ. ಖಂಡಿತವಾಗಿಯೂ ನೀನು ನಿನ್ನ ಶತ್ರು ಭೀಷ್ಮನನ್ನ ಕೊಂದು ನಿನ್ನ ಸೇಡು ತೀರುತ್ತೆ, ನಿನಗೆ ತೃಪ್ತಿ ಆಗುತ್ತೆ. ಈ ಜನ್ಮದ ಪ್ರತಿಯೊಂದು ಘಟನೆ ನಿನ್ನ ನೆನಪಿನಲ್ಲಿರುತ್ತೆ, ಅದರಿಂದ ನಿನ್ನ ಆತ್ಮ ತೃಪ್ತಿ ಖಂಡಿತ ನಿನಗೆ ಸಿಗುತ್ತೆ ಅಂತ ಆ ಶಂಕರ ಹೇಳ್ತಾನೆ. ಭಗವಂತ ಹೇಳಿದ ಆ ಮಾತಿಗೆ ಅಂಬೆ ಒಪ್ಕೋತಾಳೆ. ಆಗಲಿ ತಂದೆ, ನೀನು ನನ್ನ ಬೆನ್ನಿಗಿರೋದ್ರಿಂದ ಖಂಡಿತ ನಾನು ಈ ಕಾರ್ಯದಲ್ಲಿ ಜಯ ಸಾಧಿಸ್ತೀನಿ ಅನ್ನುವಂಥ ಒಂದು ಭರವಸೆ, ಒಂದು ನಂಬಿಕೆ ನನಗಿದೆ, ಆಗಲಿ ಅಂತ ಕೇಳಿದಾಗ ಭಗವಂತ ಅವಳಿಗೆ ವರವನ್ನು ನೀಡಿ ಅದೃಶ್ಯನಾಗ್ಬಿಡ್ತಾನೆ. ಭಗವಂತ ಅದೃಶ್ಯನಾಗ್ಬಿಟ್ಟ. ಆದರೆ ಅಂಬೆಗೆ ತನ್ನ ಜೀವನ ಇನ್ನೂ ಎಷ್ಟು ದಿವಸ ಈ ಭೂಮಿ ಮೇಲೆ ಅನ್ನೋದು ಕಾಡೋಕೆ ಶುರು ಆಗ್ಬಿಡುತ್ತೆ. ನಾನು ಭೀಷ್ಮನ ಮೇಲೆ ಸೇಡು ತೀರಿಸ್ಕೋಬೇಕಾದ್ರೆ ಮುಂದಿನ ಜನ್ಮಕ್ಕೆ ಹೋಗಲೇಬೇಕು. ಆದರೆ ಈ ಜನ್ಮದಲ್ಲಿ ನನ್ನ ಸಾವು ಯಾವಾಗ, ನನ್ನ ವಯಸ್ಸೆಷ್ಟು, ನನ್ನ ಆಯುಸ್ಸೆಷ್ಟು, ಇನ್ನು ಎಷ್ಟು ದಿನಗಳ ಕಾಲ, ಎಷ್ಟು ವರ್ಷಗಳ ಕಾಲ ನಾನು ಕಾಪಾಡಬೇಕು ಅನ್ನುವಂಥ ಒಂದು ಚಿಂತೆ ಕಾಡಬೇಕಾದ್ರೆ ಅವಳ ಮನಸ್ಸಿನಲ್ಲಿ ಒಂದು ಆಲೋಚನೆ ಬರುತ್ತೆ. ನಾನು ಆದಷ್ಟು ಬೇಗ ಪ್ರಾಣವನ್ನು ಬಿಟ್ಟು ಮುಂದಿನ ಜನ್ಮಕ್ಕೆ ಹೋಗಬೇಕು ಅಂತ ತನ್ನನ್ನು ತಾನು ಒಂದು ಯೋಚನೆಗೆ ಒಳಪಡಿಸಿಕೊಂಡು ಒಂದು ನಿರ್ಧಾರಕ್ಕೆ ಬರ್ತಾಳೆ. ತಾನೇ ಒಂದು ಚಿತೆಯನ್ನು ಸಿದ್ಧ ಮಾಡ್ತಾಳೆ. ಮಾಡಿ ಆ ಚಿತೆಯಲ್ಲಿ ಹಾರಿಕೊಂಡು ತನ್ನ ದೇಹವನ್ನು ತ್ಯಾಗ ಮಾಡಿಬಿಡ್ತಾಳೆ. ಅದೇ ಸಮಯಕ್ಕೆ ಪಾಂಚಾಲ ದೇಶದ ರಾಜ ದ್ರುಪದನ ಪತ್ನಿ ಗರ್ಭವತಿಯಾಗಿರ್ತಾಳೆ. ಆ ದ್ರುಪದನ ಪತ್ನಿಯ ಗರ್ಭವನ್ನು ಸೇರಿ ದ್ರುಪದನ ಮಗಳಾಗಿ ಈ ಅಂಬೆ ಜನ್ಮ ತಾಳ್ತಾಳೆ. ದ್ರುಪದನಿಗೆ ಒಬ್ಬ ಮಗಳು ಹುಟ್ಟಿದ್ದು ಬಹಳ ಸಂತೋಷ ಆಗುತ್ತೆ. ಮನೆಗೆ ಒಂದು ರೀತಿ ಮಹಾಲಕ್ಷ್ಮಿ ಪ್ರವೇಶ ಆಯಿತು ಅನ್ನುವಂಥ ಒಂದು ಸಡಗರ ಸಂಭ್ರಮ ಇಡೀ ರಾಜ್ಯದಲ್ಲಿ ಅವನು ಆಚರಿಸ್ತಾನೆ.
ಇಡೀ ದ್ರುಪದ ರಾಜನ ಆ ಪಾಂಚಾಲ ದೇಶ ಅದ್ಭುತವಾದಂಥ ವೈಭವಯುತವಾದಂಥ ಒಂದು ಆಚರಣೆಯಲ್ಲಿ ತೊಡಗಿ ಬಹಳ ಸಂತೋಷ ಪಡ್ತಾರೆ. ಅವರ ಸಂತೋಷಕ್ಕೆ ಪಾರವೇ ಇರೋದಿಲ್ಲ. ಹಾಗೆಯೇ ಆ ಮಗು ದಿನದಿಂದ ದಿನಕ್ಕೆ ಬಹಳ ಆ ಬಿದಿಗೆಯ ಚಂದ್ರನ ಹಾಗೆ ಬೆಳೀತಾ ಹೋಗುತ್ತೆ. ಅವಳ ಆಟ ಪಾಠಗಳನ್ನು ನೋಡಿ ದ್ರುಪದ ರಾಜ ಮತ್ತು ಪತ್ನಿ ಬಹಳ ಸಂತೋಷ ಪಡ್ತಿರ್ತಾರೆ. ಅವರ ಎಲ್ಲ ದುಃಖ ದುಮ್ಮಾನಗಳು ಕಳೆದು ಬರೀ ಒಂದು ಸಂತೋಷದ ಕಡಲಿನಲ್ಲಿ ಅವ್ರು ತೇಲ್ತಾ ಇದ್ದಾರೆ ಅನ್ನುವಂಥ ಒಂದು ಅನುಭವವನ್ನು ಆ ಮಗು ಕೊಡ್ತಾ ಹೋಗುತ್ತೆ. ಚಿಕ್ಕದಾಗಿದ್ದಂಥ ಮಗು ನಿಧಾನಕ್ಕೆ ತೇಳೋಕೆ ಶುರು ಮಾಡಿಬಿಡುತ್ತೆ, ಅಂಬೆಗಾಲು ಹಾಕುತ್ತೆ, ಪುಟ್ಟ ಪುಟ್ಟ ಹೆಜ್ಜೆಗಳನ್ನು ಇಡ್ತಾ ಇಡ್ತಾ ನಡೆಯೋಕೆ ಶುರು ಮಾಡಿಬಿಡುತ್ತೆ. ಹೀಗೆ ಆ ಮಗು ಇಡೀ ಆ ಅರಮನೆ ತುಂಬ ಪುಟ್ಟ ಪುಟ್ಟ ಹೆಜ್ಜೆಗಳನ್ನ ಇಡ್ತಾ ಇಡ್ತಾ ಆಟ ಆಡ್ತಾ ಆಡ್ತಾ ಎಲ್ಲ ಕಡೆ ಓಡಾಡಿಕೊಂಡು ಎಲ್ಲರನ್ನ ಸಂತೋಷಪಡಿಸ್ತಾ ಕಾಲ ಕಳೀತಾ ಇರುತ್ತೆ. ಹೀಗೆ ಬೆಳೆದು ಸ್ವಲ್ಪ ದೊಡ್ಡೋಳಾದ ಮೇಲೆ ಆ ಮಗಳು ಓಡಾಡೋದಕ್ಕೆಲ್ಲ ಶುರು ಮಾಡಿಬಿಡ್ತಾಳೆ. ಆದರೆ ದ್ರುಪದ ರಾಜ ಆ ಮಗಳನ್ನು ಯಾವತ್ತೂ ಇವಳು ಒಬ್ಬಳು ಮಗಳು ಅನ್ನುವಂಥ ಭಾವನೆ ಇಲ್ಲದೆ ಆ ಮಗಳನ್ನೇ ಒಬ್ಬ ಗಂಡ ಮಗ, ಒಬ್ಬ ಪುರುಷ ಸಂತಾನ ಅನ್ನುವ ರೀತಿ ಆ ಮಗಳನ್ನು ಅವನು ಬೆಳೆಸಿರ್ತಾನೆ. ಒಂದು ಗಂಡಿಗೆ ಯಾವುದೇ ರೀತಿಯಲ್ಲೂ ಕಡಿಮೆ ಇಲ್ಲದ ಹಾಗೆ ತನ್ನ ಮಗಳನ್ನು ಅವನು ಬೆಳೆಸಿರ್ತಾನೆ. ಹೀಗೆ ಮಗಳು ಸ್ವಲ್ಪ ಬೆಳೆದು ದೊಡ್ಡೋಳಾಗ್ತಾಳೆ. ಒಂದು ದಿನ ಇದ್ದಕ್ಕಿದ್ದ ಹಾಗೆ ಆ ಮಗಳು ಆಟ ಆಡ್ತಾ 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 ಓಡಿ ಹೋಗಿ ಆ ರಾಜ್ಯಸಭೆಯ ಮಧ್ಯದಲ್ಲಿ ನಿಂತಾಗ ಅವಳ ಕಣ್ಣಿಗೆ ಅದೇನೋ ಒಂದು ಮಿಂಚಿನ ಹಾಗೆ ಆ ಕಂಬಕ್ಕೆ ನೇತು ಹಾಕಿರುವಂಥ ಆ ಅಂಬೆ ಬಿಸಾಕಿ ಹೋಗಿರುವಂಥ ಆ ಮಾಲೆ ಕಾಣುತ್ತೆ. ಅದು ನೋಡ್ತಾಳೆ, ಅದನ್ನು ಮುಟ್ಟಬೇಕು, ಅವಳು ಅದನ್ನು ಸ್ಪರ್ಶಿಸಬೇಕು ಅನ್ನುವಂಥ ಒಂದು ಭಾವನೆ ಅವಳಲ್ಲಿ ಹುಟ್ಟುತ್ತೆ. ಹೋಗಿ ಅದನ್ನು ಕೈಗೆ ತೆಗೆದುಕೊಳ್ತಾಳೆ. ಅದಾದ ಮೇಲೆ ಅದನ್ನು ಧರಿಸಬೇಕು ಅನ್ನುವಂಥ ಒಂದು ಭಾವನೆ ಅವಳಲ್ಲಿ ಹುಟ್ಟಿ ಆ ಮಾಲೆಯನ್ನು ತನ್ನ ಕೊರಳಿಗೆ ಹಾಕ್ಕೊಳ್ತಾಳೆ. ಅನೇಕ ವರ್ಷಗಳಿಂದ ಆ ಮಾಲೆಯನ್ನು ಸೈನಿಕರ ರಕ್ಷಣೆಯಲ್ಲಿ ದ್ರುಪದ ರಾಜ ಕಾಪಾಡಿಕೊಂಡಿದ್ದ. ಅದನ್ನು ಯಾರೂ ಮುಟ್ಟಬಾರದು, ಅದನ್ನು ಯಾರು ಸ್ಪರ್ಶಿಸಬಾರ್ದು, ಅದು ಯಾರು ತಮ್ಮ ಕೊರಳಿಗೆ ಹಾಕೋಬಾರ್ದು ಅನ್ನುವಂಥ ಒಂದು ರಕ್ಷಣೆಯಲ್ಲಿ ದ್ರುಪದ ರಾಜ ಅದನ್ನು ಕಾಪಾಡ್ಕೊಂಡು ಬಂದಿದ್ದ. ಯಾಕೆ ಅಂತಂದರೆ ಅದರ ಮಹತ್ವ ಏನು, ಅದರ ಬೆಲೆ ಏನು ಅನ್ನೋದು ಆ ಮಹಾರಾಜನಿಗೆ ತಿಳಿದಿತ್ತು. ಹಾಗಾಗಿ ಅದಕ್ಕೆ ಎಲ್ಲ ರೀತಿಯ ರಕ್ಷಣೆ ಮಾಡಿದ್ದ. ಆದರೆ ಇವತ್ತು ತನ್ನದೇ ಸ್ವಂತ ಸಂತಾನ, ತನ್ನದೇ ಮಗಳು ಓಡಿ ಹೋಗಿ ಅದನ್ನು ಮುಟ್ಟಿ ಅದನ್ನು ತೆಗೆದುಕೊಂಡು ತನ್ನ ಕೊರಳಿಗೆ ಹಾಕೊಂಡಿದ್ದರಿಂದ ಮುಂದೆ ಅದರಿಂದ ಯಾವ ಅಪಾಯ ತನ್ನ ಮಗಳಿಗೆ ಬರಬಹುದು ಅನ್ನುವಂಥ ಆ ಭಯದಲ್ಲಿ ಒಂದು ಕ್ಷಣ ದ್ರುಪದ ರಾಜ ಕುಗ್ಗಿ ಹೋಗ್ಬಿಡ್ತಾನೆ. ಓಡಿ ಹೋಗಿ ತನ್ನ ಮಗಳನ್ನು ತನ್ನ ಬಾಹುಗಳಲ್ಲಿ ಹಿಡಿದು, ಎಂಥ ಕೆಲಸ ಮಾಡಿಬಿಟ್ಟಿ ಮಗಳೇ, ಈ ಮಾಲೆಯನ್ನು ನೀನು ಯಾಕೆ ಸ್ಪರ್ಶಿಸಿದೆ? ಈ ಮಾಲೆಯನ್ನು ಯಾಕೆ ನೀನು ಕೊರಳಿಗೆ ಹಾಕ್ಕೊಂಡೆ? ಎಂಥ ಒಂದು ತಪ್ಪು ನಡೆದು ಹೋಯಿತು, ಇಂಥ ಕೆಲಸ ನೀನು ಮಾಡಬಾರ್ದಾಗಿತ್ತು ಅಂತ ಹೇಳಿದಾಗ ಆ ಮಗಳು ಮಾತನಾಡೋಕೆ ಶುರು ಮಾಡಿಬಿಡ್ತಾಳೆ. ಅಪ್ಪ, ನೀವೇನೂ ಹೆದರಬೇಡಿ, ಈ ಮಾಲೆಯ ಬೆಲೆ ಏನು ಅನ್ನೋದು ನನಗೆ ಬಹಳ ಚೆನ್ನಾಗಿ ತಿಳಿದಿದೆ. ಈ ಮಾಲೆ ಇಲ್ಲಿ ಬಿಸಾಕಿದ್ದು ಬೇರೆ ಯಾರೂ ಅಲ್ಲ, ಹಿಂದಿನ ಜನ್ಮದಲ್ಲಿ ಅಂಬೆಯಾಗಿದ್ದ ನಾನೇ ಅಂಬೆ. ಈ ಜನ್ಮದಲ್ಲಿ ನಿಮ್ಮ ಮಗಳಾಗಿ ಹುಟ್ಟಿ ಬಂದಿದ್ದೀನಿ. ನನಗೆ ಆ ಭಗವಂತ, ಆ ಶಂಕರನ ಒಂದು ವರದಿಂದ ನಿಮ್ಮ ಮಗಳಾಗಿ ಹುಟ್ಟುವಂಥ ಯೋಗ ನನಗೆ ಸಿಕ್ಕಿದೆ. ನೀವೇನು ಚಿಂತೆ ಮಾಡಬೇಡಿ. ಹಿಂದಿನ ಪ್ರತಿಯೊಂದು ಘಟನೆ ನನಗೆ ನೆನಪಿದೆ. ನನ್ನ ಈ ಜನ್ಮ ಆಗಿರುವುದೇ ಭೀಷ್ಮನ ಮೇಲೆ ಸೇಡು ತೀರಿಸಿಕೊಳ್ಳುವುದಕ್ಕೋಸ್ಕರ. ಆ ಭಗವಂತ ಕರುಣೆಯಿಂದ ನನಗೆ ವರ ಕೊಟ್ಟಿದ್ದಾನೆ, ಅದಕ್ಕೋಸ್ಕರ ನಾನು ಇಲ್ಲಿ ಜನ್ಮ ತಾಳಿದ್ದೀನಿ. ನೀವು ಯಾವುದಕ್ಕೂ ಚಿಂತೆ ಮಾಡಬೇಡಿ, ನಿಮ್ಮ ಪಾಡಿಗೆ ನೀವಿರಿ, ಉಳಿದಿದ್ದೆಲ್ಲ ನನಗೆ ಬಿಟ್ಬಿಡಿ ಅಂತ ತಂದೆಗೆ ಆ ಮಗಳು ಸಮಾಧಾನ ಮಾಡ್ತಾಳೆ. ನಡೆದ ಹೋದ ಕಾರ್ಯಕ್ಕೆ ಚಿಂತಿಸಿ ಫಲ ಇಲ್ಲ ಅನ್ನುವಂಥ ಸ್ಥಿತಿಗೆ ದ್ರುಪದ ರಾಜ ತಲುಪ್ತಾನೆ. ಆಗಿದ್ದಾಗ ಹೋಗಿದೆ, ಮುಂದೆ ಕೆಟ್ಟ ಪರಿಣಾಮಗಳು ಆಗದ ಹಾಗೆ ನೋಡ್ಕೊಳ್ಬೇಕು ಅನ್ನುವಂಥದ್ದು ಮನಸ್ಸಿನಲ್ಲಿ ತುಂಬಿಕೊಂಡು ಸಮಾಧಾನ ಮಾಡ್ಕೊಳ್ತಾನೆ. ಮಗಳು ಬೆಳೀತಾ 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 ದೊಡ್ಡವಳಾಗ್ತಾಳೆ. ಯಾವ ಗಂಡು ಹುಡುಗನು ಕಡಿಮೆ ಇಲ್ಲದ ಹಾಗೆ ಅವಳನ್ನು ಬೆಳೆಸ್ತಾನೆ. ವೇಷಭೂಷಣಗಳಲ್ಲೂ ಕೂಡ ಆ ಮಗಳು ಗಂಡಿನ ಹಾಗೆ ಕಾಣಿಸ್ತಾಳೆ. ಹೆಸರು ಶಿಖಂಡಿ ಅಂತ ಇಟ್ಟಿರ್ತಾನೆ. ಬಹಳ ಪ್ರೀತಿಯ ಮಗಳು ಶಿಖಂಡಿ ದ್ರುಪದ ರಾಜನಿಗೆ ಅಚ್ಚುಮೆಚ್ಚಿನ ಮಗಳು. ಅವಳು ಬೆಳೆದು ದೊಡ್ಡವಳಾದ ಮೇಲೆ ಅವಳಿಗೆ ವಿದ್ಯಾಭ್ಯಾಸಕ್ಕೆ ಕಳಿಸುವಂಥ ಒಂದು ಸಮಯ ಬರುತ್ತೆ. ಒಬ್ಬ ಯೋಗ್ಯವಾದ ಗುರುವನ್ನು ಹುಡುಕುವಂಥ ಸಂದರ್ಭದಲ್ಲಿ ದ್ರೋಣಾಚಾರ್ಯರು, ಭರತಖಂಡದ ಅತ್ಯಂತ ಶ್ರೇಷ್ಠ ಗುರುಗಳು ಅಂತಂದರೆ ದ್ರೋಣಾಚಾರ್ಯರು, ಅವರಲ್ಲಿಗೆ ಇವಳನ್ನು ಕಳಿಸಬೇಕು ಅಂತ ನಿಶ್ಚಯ ಮಾಡಿ ದ್ರೋಣಾಚಾರ್ಯರ ಜೊತೆಗೆ ಅವಳ ವಿಚಾರವಾಗಿ ಚರ್ಚಿಸಿ ನಿಶ್ಚಯ ಮಾಡಿ ಒಂದು ದಿನ ದ್ರೋಣಾಚಾರ್ಯರ ಗುರುಕುಲಕ್ಕೆ ಶಿಖಂಡಿಯನ್ನು ದ್ರುಪದ ರಾಜ ಕಳಿಸಿಕೊಡ್ತಾನೆ. ಶಿಖಂಡಿ ಅಲ್ಲಿಗೆ ಹೋದ ಮೇಲೆ ಆ ಗುರುಕುಲದಲ್ಲಿ ಅನೇಕ ಪುರುಷ ಹುಡುಗರ ಜೊತೆಗೆ ಅವಳಿದ್ದರೂ ಕೂಡ ದ್ರೋಣಾಚಾರ್ಯರಿಗೆ ಅವಳೊಂದು ಹುಡುಗಿ, ಒಂದು ಹೆಣ್ಣು ಮಗು ಅಂತ ಅವ್ರಿಗೆ ತಿಳಿಯೋದೇ ಇಲ್ಲ. ಆ ರೀತಿ ಆ ಶಿಖಂಡಿ ತನ್ನನ್ನು ತಾನು ಅಲ್ಲಿ ತನ್ನ ವೈಯಕ್ತಿಕ ವಿಚಾರಗಳನ್ನ ಕಾಪಾಡ್ಕೊಂಡಿರ್ತಾಳೆ. ಹೀಗೆ ದ್ರೋಣಾಚಾರ್ಯರ ಗುರುಕುಲದಲ್ಲಿ ಬೇರೆ ರಾಜ್ಕುಮಾರರ ಜೊತೆ ಶಿಖಂಡಿ ಕೂಡ ತನ್ನ ವಿದ್ಯಾಭ್ಯಾಸವನ್ನು ಪ್ರಾರಂಭ ಮಾಡ್ತಾನೆ. ಇದು ಅಂಬೆ ತನ್ನ ಜೀವನವನ್ನು ಕಳೆದುಕೊಂಡು, ತಾನೇ ಕಳೆದುಕೊಂಡು ಈ ಜನ್ಮದಲ್ಲಿ ತನ್ನ ಜೀವನವನ್ನು ಮುಂದುವರಿಸಿದ್ದಾಳೆ. ಈ ಕಡೆ ಹಸ್ತಿನಾಪುರದಲ್ಲಿ ಅನೇಕ ಘಟನೆಗಳು ನಡೆದು ಹೋಗಿವೆ. ಅಂಬೆಯ ಆ ಉಳಿದಿಬ್ಬರು ಸಹೋದರಿಯರು ಅಂಬಿಕೆ ಮತ್ತು ಅಂಬಾಲಿಕೆಯರು ವಿಚಿತ್ರ ವೀರ್ಯನ ಜೊತೆಗೆ ವಿವಾಹವಾಗಿ ಬಹಳ ಅದ್ಭುತವಾದ ಒಂದು ಜೀವನವನ್ನು ಅವರು ಸಾಗಿಸ್ತಾ ಇದ್ದಾರೆ. ಒಬ್ಬ ಒಳ್ಳೆಯವನು, ಸುಂದರಾಂಗನೂ ಆದಂಥ ಪತಿ ದೊರಕಿರೋದು ತಮ್ಮ ಅದೃಷ್ಟ ಅಂತ ಆ ಇಬ್ಬರು ಸಹೋದರಿ ಅಂದ್ಕೊಂಡಿರ್ತಾರೆ. ಮದುವೆ ಆದ ಮೇಲೆ ಅನೇಕ ವರ್ಷಗಳ ಕಾಲ ಅವರ ದಾಂಪತ್ಯ ಜೀವನ ಬಹಳ ಅದ್ಭುತವಾಗಿ, ಬಹಳ ಸುಂದರವಾಗಿ, ಬಣ್ಣ ಬಣ್ಣದ ಒಂದು ದಾಂಪತ್ಯವನ್ನು ಅವರು ಕಳೀತಾರೆ. ಯಾಕೆ ಅಂದರೆ ರಾಜ್ಯಾಡಳಿತ ಹೇಗೂ ಭೀಷ್ಮರೇ ನೋಡ್ಕೊಳ್ತಾ ಇರೋದ್ರಿಂದ ಜವಾಬ್ದಾರಿ ಯಾವುದು ವಿಚಿತ್ರ ವೀರ್ಯನ ಮೇಲೆ ಇರೋದಿಲ್ಲ. ಆ ರಾಜ್ಕುಮಾರ ಹಾಗಾಗಿ ಯಾವಾಗಲೂ ತನ್ನ ಪತ್ನಿಯರ ಜೊತೆಗೆ ಹೆಚ್ಚು ಕಾಲ ಕಳೀತಾ ಇರ್ತಾನೆ. ಸತ್ಯವತಿ ಕೂಡ ಅಷ್ಟೇ. ಒಂದು ಕಡೆ ಭೀಷ್ಮ ತನ್ನ ಮಗನ ಎಲ್ಲ ಜವಾಬ್ದಾರಿಗಳನ್ನ ಹೊತ್ತುಕೊಂಡು ಹಸ್ತಿನಾಪುರ ಆ ಕುರುವಂಶದ ಆ ಸಿಂಹಾಸನದ ಅದ್ಭುತವಾದಂಥ ಒಂದು ಹೆಸರನ್ನು ಉಚ್ಛ್ರಾಯ ಸ್ಥಿತಿ ತಗೊಂಡು ಹೋಗ್ತಾ ಇದ್ದಾನೆ. ವಿಚಿತ್ರ ವೀರ್ಯ ತನ್ನ ಪತ್ನಿಯರ ಜೊತೆಗೆ ಒಂದು ಸುಂದರವಾದ ದಾಂಪತ್ಯವನ್ನು ನಡೆಸ್ತಾ ಇದ್ದಾನೆ. ಅಂತಹ ಸ್ಥಿತಿಯಲ್ಲಿರುವಾಗಲೇ ಆ ಸುಂದರದ ಕನಸುಗಳ ನಡುವೆ ವಿಧಿ ಒಂದು ಹೊಸ ನಾಟಕವನ್ನು ಆಡಿಬಿಡುತ್ತೆ. ಅದೇನು ಅಂದರೆ, ವಿಚಿತ್ರ ವೀರ್ಯ ಅವನ ಭೋಗವು ಅತಿಯಾಗಿ ಎಳೆ ವಯಸ್ಸಿನ ಆ ರಾಜ್ಕುಮಾರನಿಗೆ ಇದ್ದಕ್ಕಿದ್ದ ಹಾಗೆ ಕ್ಷಯರೋಗ ಆವರಿಸ್ಕೊಂಡ್ಬಿಡುತ್ತೆ. ಕ್ಷಯರೋಗ ತಗುಲ್ಬಿಡುತ್ತೆ. ದಿನದಿಂದ ದಿನಕ್ಕೆ ಅವನ ದೇಹದಲ್ಲಿ ಬದಲಾವಣೆ ಆಗ್ತಾ ಬರುತ್ತೆ. ಅವನ ದೇಹ ಕುಗ್ಗುತ್ತಾ ಹೋಗುತ್ತೆ, ಸೊರಗ್ತಾ ಹೋಗುತ್ತೆ. ಈ ವಿಚಾರದಿಂದ ಸತ್ಯವತಿಯಾಗಲಿ ಭೀಷ್ಮರಾಗಲಿ ಕಂಗಾಲರಾಗ್ಬಿಡ್ತಾರೆ. ಏನಿದು, ಪಟ್ಟಾಭಿಷೇಕ ಆಗಿರುವಂಥ, ನಾಳೆ ಹಸ್ತಿನಾಪುರದ ಈ ಸಿಂಹಾಸನದ ದೊರೆಯಾಗಿ ಮೆರೆಯುವಂಥ ಒಬ್ಬ ರಾಜ್ಕುಮಾರನಿಗೆ ಕ್ಷಯರೋಗ ಆವರಿಸ್ಕೊಂಡ್ಬಿಡ್ತಲ್ಲ, ಇದನ್ನು ಹೇಗೆ ಸರಿ ಮಾಡುವುದು, ಹೇಗೆ ಮತ್ತೆ ಅವನು ಮೊದಲಿನ ಹಾಗೆ ಅವನನ್ನು ಆರೋಗ್ಯವಂತನನ್ನಾಗಿ ಮಾಡೋದು ಅನ್ನೋದನ್ನು ಬಹಳ ಅವರ ತಲೆಯಲ್ಲಿ ಕೊರೆಯೋಕೆ ಶುರು ಮಾಡಿಬಿಡುತ್ತೆ. ಎಲ್ಲ ಔಷಧಿಗಳನ್ನು ಮಾಡ್ತಾರೆ. ಹಸ್ತಿನಾಪುರದಲ್ಲಿರುವಂಥ ಮಹಾನ್ ಮಹಾನ್ ವೈದ್ಯರನ್ನು ಕರೆಸ್ತಾರೆ. ಏನೇ ಔಷಧಿ ಕೊಟ್ಟರೂ ವಿಚಿತ್ರ ವೀರ್ಯನಿಗೆ ಗುಣ ಆಗೋದೇ ಇಲ್ಲ. ದಿನದಿಂದ ದಿನಕ್ಕೆ, ಕ್ಷಣದಿಂದ ಕ್ಷಣಕ್ಕೆ ಅವನು ತನ್ನ ದೇಹವನ್ನು ಕರಗಿಸಿ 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 ಒಂದು ದಿನ ಇದ್ದಕ್ಕಿದ್ದ ಹಾಗೆ ವಿಚಿತ್ರ ವೀರ್ಯ ತನ್ನ ಪ್ರಾಣವನ್ನು ಬಿಟ್ಟುಬಿಡ್ತಾನೆ.
ಇದ್ದಕ್ಕಿದ್ದ ಹಾಗೆ ಒಂದು ಬರಸಿಡಿಲು ಬಡದ ಹಾಗೆ ಸತ್ಯವತಿಗೆ ಆಗ್ಬಿಡುತ್ತೆ. ಹೀಗೆ ಪ್ರಾಪ್ತವಾದಂಥ ದುರಂತದಿಂದ ಸತ್ಯವತಿ ದಿಕ್ಕು ತೋರದವಳಾಗ್ಬಿಡ್ತಾಳೆ. ತನ್ನ ಇಬ್ಬರು ಮಕ್ಕಳು ತನ್ನ ಕಣ್ಣೆದುರಿಗೆ ಪ್ರಾಣ ಬಿಡೋದು ಅಂತಂದರೆ ಅದೆಷ್ಟು ಭಯಾನಕ. ನಾವು ಯೋಚನೆ ಮಾಡಿದಾಗ ಒಬ್ಬ ತಾಯಿಯ ಮುಂದೆ ಇಬ್ಬರು ಮಕ್ಕಳು, ವಯಸ್ಸಿಗೆ ಬಂದವರು, ಎಳೆಯ ವಯಸ್ಸಿನ ಮಕ್ಕಳು ತಮ್ಮ ಪತ್ನಿಯರನ್ನು ಬಿಟ್ಟು ಸಾವಿಗೆ ಈಡಾಗೋದು ಅಂತಂದರೆ ತಾಯಿಯ ಕರುಳು, ತಾಯಿಯ ಮಮತೆಯ ವಾತ್ಸಲ್ಯ ಎಷ್ಟು ನೊಂದ್ಕೋಬೇಡ ಹೇಳಿ. ಅಂಥ ಸ್ಥಿತಿಗೆ ಆ ತಾಯಿ ಸತ್ಯವತಿ ಬಂದ್ಬಿಡ್ತಾಳೆ. ಆದರೆ ತನ್ನಿಂದಾಗಿ ಕುರುವಂಶಕ್ಕೆ ವಾರಸುದಾರರೇ ಇಲ್ಲದಂತಾಯ್ತಲ್ಲ ಅನ್ನೋದು ಅವಳ ಮನಸ್ಸನ್ನು ತೀವ್ರವಾಗಿ ನೋಯಿಸೋಕೆ ಶುರು ಮಾಡಿಬಿಡುತ್ತೆ. ಏನು ಮಾಡೋದು, ಹೇಗೆ ಮಾಡೋದು? ಚಿತ್ರಾಂಗದ ತೀರ್ ಹೋಗ್ಬಿಟ್ಟ, ಈಗ ವಿಚಿತ್ರ ವೀರ್ಯನು ತೀರ್ ಹೋಗ್ಬಿಟ್ಟ. ಎಲ್ಲ ಕಾರ್ಯಗಳು, ಶ್ರಾದ್ದಗಳು ಮುಗಿದು ಹೋಗ್ಬಿಡುತ್ತೆ. ಮುಂದೆ ಏನು? ಹಸ್ತಿನಾಪುರದ ಸಿಂಹಾಸನ ಸಂಪೂರ್ಣವಾಗಿ ಅನಾಥವಾಗ್ಬಿಡ್ತು. ಭೀಷ್ಮ ತಾನೇ ಮಾಡಿರುವಂಥ ಶಾಪಕ್ಕೆ ಒಳಗಾಗಿ ಅವನು ಆ ಸಿಂಹಾಸನದ ಮೇಲೆ ಕುಳಿತು ಶಾಸನ ಮಾಡಲಾರ. ಆದರೆ ಆರಿ ಹೋಗಿರುವಂಥ ಜ್ವಾಲೆಯನ್ನು ಮತ್ತೆ ತಾನು ಹೊತ್ತಿಸ್ಬೇಕಲ್ಲ, ಅದಕ್ಕೇನಾದರೂ ಮಾರ್ಗವಿದೆಯೇ ಅಂತ ಆ ತಾಯಿ ಸತ್ಯವತಿ ಮನಸ್ಸು ಯೋಚಿಸೋಕೆ ಶುರು ಮಾಡುತ್ತೆ. ಏನು ಮಾಡೋದು? ಆಗ ಅವಳು ಕಣ್ಣು ಮುಂದೆ ಬರೋದು ಭೀಷ್ಮ. ಭೀಷ್ಮನ ಜೊತೆಗೆ ಮಾತನಾಡಬೇಕು. ಆರು ಹೋಗಿರೋ ಜ್ವಾಲೆಗೆ ಮತ್ತೆ ಬೆಳಕನ್ನು, ಕಾಂತಿಯನ್ನು ಕೊಡುವಂಥ ಒಂದು ಕೆಲಸ ತಾನು ಮಾಡಬೇಕು ಅಂತ ಒಂದು ದಿನ ಭೀಷ್ಮ ಬಂದು ತನ್ನನ್ನು ಕಾಣಬೇಕು ಅಂತ ಸಂದೇಶ ಕಳಿಸಿಕೊಡ್ತಾಳೆ. ಭೀಷ್ಮರಿಗನಿಸುತ್ತೆ, ಬಹಳ ದಿನಗಳಿಂದ ತಾಯಿ ನೋವಿನಲ್ಲಿದ್ದಾಳೆ, ಮಕ್ಕಳನ್ನು ಕಳೆದುಕೊಂಡು ದುಃಖದಲ್ಲಿದ್ದಾಳೆ, ತನ್ನಿಂದ ಏನೋ ಒಂದು ಸಾಂತ್ವನ ಬಯಸಿರಬಹುದು, ತನ್ನಿಂದ ಯಾವುದೋ ಒಂದು ಮಹಾಕಾರ್ಯ ಮಾಡಿಸುವಂಥ ಒಂದು ಯೋಚನೆಯಲ್ಲಿ ತಾಯಿ ಇರಬಹುದು. ಓಡೋಡಿ ಬಂದ್ಬಿಡ್ತಾರೆ ಭೀಷ್ಮರು. ತಾಯಿಯ ಆ ಅಂತಃಪುರ ಪ್ರವೇಶ ಮಾಡಿ ಅವಳ ಸ್ಥಿತಿಯನ್ನು ನೋಡ್ತಾರೆ. ತಾಯಿ ಸತ್ಯವತಿ ಕೃಶಳಾಗಿ ಹೋಗ್ಬಿಟ್ಟಿದ್ದಾಳೆ. ವಯಸ್ಸಿಗೆ ಬಂದ ತನ್ನ ಎರಡು ಮಕ್ಕಳನ್ನು ಕಳೆದುಕೊಂಡು ಅತಿಯಾಗಿ ಪ್ರೀತಿಸ್ತಿದ್ದಂಥ ತನ್ನ ಎರಡು ಮಕ್ಕಳನ್ನು ಕಳೆದುಕೊಂಡು ಕೊರಗಿ ಸೊರಗಿ ದುಃಖದಲ್ಲಿ ತನ್ನ ಜೀವನವೇ ಒಂದು ನರಕದಲ್ಲಿ ಇದೆಯಾ ಅನ್ನುವಂಥ ಒಂದು ಸ್ಥಿತಿಗೆ ತನ್ನನ್ನು ತಾನೇ ತಲುಪಿಸ್ಕೊಂಡ್ಬಿಟ್ಟಿದ್ದಾಳೆ. ಹೋಗ್ತಾನೆ, ತಾಯಿಯ ಬಳಿ ಕೂತ್ಕೊಳ್ತಾರೆ ಭೀಷ್ಮರು. ಆ ತಾಯಿಯ ಕೈ ಹಿಡಿದು, ಸಮಾಧಾನ ಮಾಡುವ ರೀತಿಯಲ್ಲಿ, ಹೇಳಮ್ಮ, ನನ್ನನ್ನು ಬರೋಕೆ ಹೇಳಿದ್ರಿ, ನನ್ನ ಜೊತೆ ಮಾತನಾಡಬೇಕು ಅಂತ ಹೇಳಿದ್ರಿ, ಹೇಳಿ ನನ್ನಿಂದ ಏನಾಗಬೇಕು ಅಂತ ಭೀಷ್ಮರು ಬಹಳ ಪ್ರೀತಿ ವಾತ್ಸಲ್ಯ, ಸ್ವಂತ ಮಗನಿಗಿಂತಲೂ ಹೆಚ್ಚಾಗಿ ಆ ತಾಯಿಯನ್ನು ಪ್ರೀತಿಯ ರೂಪದಲ್ಲಿ ಕಂಡಂಥ ಆ ವ್ಯಕ್ತಿ ಕೇಳ್ತಾರೆ. ಆಗ ತಾಯಿ ಸತ್ಯವತಿ ಹೇಳ್ತಾಳೆ, ಮಗನೇ, ಹಸ್ತಿನಾಪುರದ ದೀಪ ಸಂಪೂರ್ಣವಾಗಿ ಆರಿ ಹೋಗ್ಬಿಟ್ಟಿದೆ. ನಿಮ್ಮ ತಂದೆ ವಯೋಸಹಜ ಸಾವಿಗೆ ಈಡಾಗಿ ನಮ್ಮನ್ನು ಬಿಟ್ಟು ಹೋದರು. ಅದನ್ನು ನಾನು ಹೇಗೋ ಸಹಿಸಿಕೊಂಡೆ, ಯಾಕೆಂದರೆ ಅವ್ರಿಗೆ ವಯಸ್ಸಾಗಿತ್ತು. ಆದರೆ ಪುತ್ರ ಚಿತ್ರಾಂಗದ ಯಾವನೋ ಒಬ್ಬ ಗಂಧರ್ವ ಬಂದು ನನ್ನ ಮಗನನ್ನು ಕೊಂದು ಹಾಕ್ಬಿಟ್ಟ. ಅವನು ಸತ್ತು ಹೋದ. ಆ ದುಃಖವನ್ನು ಭರಿಸಕ್ಕಾಗದೆ ಕಾಲದ ಗರ್ಭದಲ್ಲಿ ಮರಿತಾ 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 ವಿಚಿತ್ರ ವೀರಿನಲ್ಲಿ ಎಲ್ಲ ಸಂತೋಷವನ್ನು ನಾನು ಕಾಣ್ತಾ ಇದ್ದ ಹಾಗೆ ಈಗ ಅವನು ಹೊರಟು ಹೋಗ್ಬಿಟ್ಟ. ಕುರುವಂಶದ ಏಕಮಾತ್ರ ಆಶಾಕಿರಣನಾಗಿದ್ದ ಅವನು ತನ್ನ ಯೌವನದಲ್ಲಿಯೇ ಕಾಲವಾಗ ಹೋಗ್ಬಿಟ್ಟ. ನಾನೀಗ ಹತಾಶಳಾಗಿದ್ದೇನೆ. ವಂಶ ಮುಂದುವರಿಬೇಕಾಗಿದೆ. ಏನನ್ನು ಮಾಡಬಹುದು ಎಂಬುದನ್ನು ನಾನು ನಿರ್ಧಾರ ಮಾಡಿದ್ದೇನೆ. ನೀನು ನನಗೆ ಸಹಾಯ ಮಾಡಬೇಕು. ನಾನು ಹೇಳಿದ ಹಾಗೆ ನೀನು ಕೇಳಬೇಕು. ಈಗ ಈ ಕುರುವಂಶದ ಸಂತಾನ, ಈ ಸಿಂಹಾಸನ, ಈ ಸಾಮ್ರಾಜ್ಯ, ಇದರ ಉದಯ ಎಲ್ಲವೂ ನಿನ್ನ ಕೈನಲ್ಲಿದೆ. ನೀನೇ ಸಹಾಯ ಮಾಡಬೇಕು ಅಂತ ಆ ಮಗನ ಮುಂದೆ ಕಕ್ಕುಲಾತಿಯಿಂದ ಒಬ್ಬ ಚಿಕ್ಕ ಮಗಳ ರೀತಿಯಲ್ಲಿ ಆ ಸತ್ಯವತಿ ಭೀಷ್ಮರನ್ನು ಕೇಳ್ತಾಳೆ. ಭೀಷ್ಮರಿಗೆ ಆ ತಾಯಿ ಏನು ಹೇಳ್ತಾ ಇದ್ದಾಳೆ ಅಂತ ಒಂದು ಕ್ಷಣ ಅರ್ಥ ಆಗೋದಿಲ್ಲ. ಅಮ್ಮ, ನಿಮ್ಮ ಮಾತುಗಳು ನನಗೆ ಅರ್ಥ ಆಗ್ತಾ ಇಲ್ಲ. ದಯವಿಟ್ಟು ನಿಮ್ಮ ಮನಸ್ಸಿನಲ್ಲಿ ಏನಿದೆ ಅನ್ನೋದನ್ನು ಬಿಡಿಸಿ ಸ್ಪಷ್ಟವಾಗಿ ಹೇಳಿದ್ರೆ ನಾನು ಅರ್ಥ ಮಾಡ್ಕೋಬಲ್ಲೆ ಅಂತ ಭೀಷ್ಮರು ಹೇಳಿದಾಗ ಆ ತಾಯಿ ಏನು ಹೇಳ್ಬೋದು? ಯಾವ ತನ್ನ ಮನಸ್ಸಿನಲ್ಲಿ ತಾನು ಏನನ್ನು ಯೋಚನೆ ಮಾಡಿದ್ದಳೋ ಅದನ್ನು ಹೇಳೋಕ್ಕೆ ಒಂದು ಕ್ಷಣ ಇಡೀ ತನ್ನ ಮನಸ್ಸನ್ನು ಹಿಡಿಯಾಗಿ ಮಾಡ್ಕೊಂಡ್ಬಿಡ್ತಾಳೆ. ಹೇಗೆ ಹೇಳೋದು, ಅದೇನು ಹೇಳ್ತಾಳೆ ಅಂತನ್ನೋದನ್ನು ನಾವು ನಾಳಿನ ಸಂಚಿಕೆಯಲ್ಲಿ ನೋಡೋಣ. ಸ್ನೇಹಿತರೆ, ಮುಂದಿನ ಸಂಚಿಕೆ ಇನ್ನೂ ಅದ್ಭುತವಾದಂಥ ರೋಚಕತೆಯಿಂದ ಕೂಡಿದೆ. ಆ ಸಂಚಿಕೆ ಏನು ಅನ್ನೋದನ್ನು ನಾವು ನಾಳೆ ನೋಡೋಣ.
ಇದುವರೆಗೂ ಯಾರೆಲ್ಲ ಈ ಸಂಚಿಕೆ ಕೇಳಿದ್ರಿ, ನೋಡಿದ್ರಿ, ದಯವಿಟ್ಟು ಇದನ್ನು ಬೇರೆಯವರಿಗೂ ಹಂಚಿ, Share ಮಾಡಿ. ನಿಮ್ಮ ಒಳ್ಳೆಯ ಅಭಿಪ್ರಾಯಗಳನ್ನು ನಮಗೆ ಕಮೆಂಟ್ಗಳು ಮಾಡುವ ಮೂಲಕ ತಿಳಿಸಿ. ಹಾಗೆ ದಯವಿಟ್ಟು subscribe ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ಈ ಸಂಚಿಕೆಯನ್ನು ನಾನು ಮುಗಿಸ್ತೀನಿ. ನಮಸ್ಕಾರಗಳು.